ಕಲಬುರಗಿ ನಗರದಲ್ಲಿ ಪತ್ರಿಕಾಗೋಷ್ಠಿ ಕರೆಯಲು ಉದ್ದೇಶ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮಾಜಿ ಮಹಾಪೌರರಾದ ವಿಶಾಲ್ ದರ್ಗಿಯವರು, ಮಾಜಿ ಮಹಾನಗರ ಸಭೆ ಸದಸ್ಯರಾಗಿರ್ತಕ್ಕಂಥ ಗಣೇಶ್ ಒಳಕೇರಿಯವರು, ಕುವೆಂಪು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾಗಿರ್ತಕ್ಕಂಥ ಜಯಭೀಮ್ ಕಟ್ಟಿಯವರು, ನಮ್ಮ ಮಾಜಿ ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಕಪ್ಪ ಶೇಡಮ್ ಅವರು, ನಮ್ಮ ಮಾಜಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ವಿಜಯ್ ಅಡಕಿಯವರು, ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಂತೋಷ್ ಹಾದಿಮನಿಯವರು, ನಮ್ಮ ಪಕ್ಷದ ಹಿರಿಯ ಮುಖಂಡರು ಮತ್ತು ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಿವೇಗಣ್ಣ ನಾಗನಹಳ್ಳಿಯವರು, ನಮ್ಮ ಮಾಜಿ ಮಹಾನಗರ ಸಭೆ ಸದಸ್ಯರಾಗಿರ್ತಕ್ಕಂಥ ಅನಿಲ್ ಜಾಧವ್ ಅವರು, ನಮ್ಮ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ ರವಿಚಂದ್ರ ಕಾಂತಿಕರ್ ಅವರು,
ರೈಟ್.
ನಾವೆಲ್ಲರೂ ಸೇರಿಕೊಂಡು ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಸಮಾಜ ಸಮಾಜಗಳ ಮಧ್ಯೆ ಏನು ಗೊಂದಲ ಸೃಷ್ಟಿಯಾಗ್ತಾ ಇದೆ, ಅದು ಆಗಬಾರ್ದು. ಇದು ಬುದ್ಧನ ನಾಡು, ಬಸವಣ್ಣನ ನಾಡು, ಬಾಬಾ ಸಾಹೇಬರ ನಾಡು, ಶರಣಬಸವೇಶ್ವರರ ನಾಡು, ಖಾಜೆ ಬಂದೇನವಾಜ್ ಅವರ ನಾಡು ಅಂಥೇಳಿ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಇಲ್ಲಿ ನೂರಾರು ವರ್ಷಗಳಿಂದ ಯಾವುದೇ ಕೋಮು ಸಂಘರ್ಷಗಳಿಲ್ಲದೆ, ಜಾತಿ ಸಂಘರ್ಷ ಇಲ್ಲದೆ ಎಲ್ಲರೂ ಅನ್ಯೋನ್ಯವಾಗಿ ಶಾಂತಿಯುತವಾಗಿ ಬಾಳ್ತಕ್ಕಂಥ ಜಿಲ್ಲೆ ಇದು. ಈ ಜಿಲ್ಲೆಯಲ್ಲಿ ಅನೇಕ ವಿಚಾರಕ್ಕಾಗಿ ಗೊಂದಲ ಸೃಷ್ಟಿಯಾಗ್ತಾ ಇದೆ. ಮೊದಲನೇದಾಗಿ ಏನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವ್ರಿಗೆ ಫೋನ್ಯಾಗ ಯಾರೋ ಒಬ್ಬ ಕಿಡಿಗೇಡಿ ನಮ್ಮ ಸಮಾಜದ ಗೌರವಾನ್ವಿತ ಕುಟುಂಬದ ತಾಯಂದಿರ ಬಗ್ಗೆ ಅವಹೇಳನವಾಗಿ ಮಾತನಾಡಿರ್ತಕ್ಕಂಥದ್ದು ನಾವು ಮೊದಲನೇದಾಗಿ ಖಂಡಿಸ್ತೀವಿ. ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂಥೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ, ಆ ಕನ್ವರ್ಸೇಷನ್ ಏನಿದೆ ಆಡಿಯೋ, ಅದನ್ನು ಯಾವ ಕಾರಣಕ್ಕಾಗಿ ಪ್ರಿಯಾಂಕ್ ಅವರು ಮೀಡಿಯಾಕ್ಕೆ ಬಿಟ್ಟರೋ ಗೊತ್ತಿಲ್ಲ. ಯಾರ ಮರ್ಯಾದೆ ಹೋಗ್ತದ, ಯಾರಿಗೆ ಅವಮಾನ ಆಗ್ತದ ಅಂತಕ್ಕಂಥ ಪರಿಜ್ಞಾನನೂ ಅವ್ರಿಗಿಲ್ಲ. ಕೇವಲ ಇಡೀ ರಾಷ್ಟ್ರ ಮಟ್ಟದಲ್ಲಿ ನನ್ನ ಹೆಸರು ಬರಬೇಕು, ಅದು ಹ್ಯಾಂಗಾರೆ ಬರಲಿ, ಒಟ್ಟು ನಾ ಪ್ರಬಲ ನಾಯಕ ಅಂತಕ್ಕಂಥದ್ದು ಬಿಂಬಿಸ್ಕೋಬೇಕು ಅಂತ ಹೇಳಿ ಇವತ್ತು ಹೊರಟಾರ. ಇವತ್ತು ನೋಡ್ತಾ ಇದ್ದೀರಿ, ಒಂದು ವಾರಲಿಂದ ಅವರೇ ಯಾರ ಟಿ ವಿಯಾಗ ಮಾದೇವಪ್ಪ ಇಲ್ಲ, ಮುನಿಯಪ್ಪ ಇಲ್ಲ, ಆರ್ ಬಿ ತಿಮ್ಮಾಪುರ್ ಇಲ್ಲ,
ಸಿದ್ದರಾಮಯ್ಯನೂ ಇಲ್ಲ,
ಪರಮೇಶ್ವರ್ ಇಲ್ಲ, ಸಿದ್ದರಾಮಯ್ಯನೇ ಇಲ್ಲ, ಇವರೇ ಯಾರ. ಆ ಕಾರಣಕ್ಕಾಗಿ ಅವರು ತಾವೇ ನಾನೇ ಪ್ರಯೋಜ ನನ್ನ ಪ್ರಾಯೋಜಕತ್ವದಲ್ಲೇ ನಡೀತಾ ಇದೆ ಕಲಬುರಗಿಯಲ್ಲಿ ಗೊಂದಲ ಅಂತ ಹೇಳಿ ಅವರೇ ಹೇಳ್ಕೊಂಡ್ರ. ಇವತ್ತು ಸಂಘದವರು ಮುಂಚೆನೆ ಒಂದು ವಾರ ಮುಂಚೆನೆ ಜಿಲ್ಲಾ ಆಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ಮಾಹಿತಿ ನೀಡ್ಯಾರ, ಚಿತ್ತಾಪುರದಲ್ಲಿ ನಾವು ಇಂಥ ದಿನ ಪಥಸಂಚಲನ ಮಾಡ್ತೀವಿ ಅಂತ ಹೇಳಿ. ಸಂಘ ರಾಷ್ಟ್ರಾಭಿಮಾನ, ಸ್ವಾಭಿಮಾನ ಮತ್ತು ರಾಷ್ಟ್ರ ನಿರ್ಮಾಣಕ್ಕಾಗಿ ಸ್ವದೇಶಿ ಇರ್ಬೋದು, ಪರಿಸರ ಇರ್ಬೋದು, ಸಾಮರಸ್ಯ ಮೂಡಿಸ್ತಕ್ಕಂಥದ್ದು ಇರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಆರೋಗ್ಯವಾಗಿರ್ಬೋದು, ಅನೇಕ ಕ್ಷೇತ್ರಗಳಲ್ಲಿ ಸಂಘದ ಕೆಳಗಿರ್ತಕ್ಕಂಥ ಸಂಸ್ಥೆಗಳು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಂಘ ಯಾವತ್ತೂ ಆ, ಪ್ರಚೋದನೆ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ. ಆದ್ರೆ ವಿನಾಕಾರಣ ಇವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಆ ಸಂಘದ ಪಥಚನ್ ಪಥಚಲನಕ್ಕೆ ಇನ್ನು ಎರಡು ದಿನ ಅದ ಅಂದ್ರೆ ತಮ್ಮದೇ ಬೆಂಬಲಿಗರ ಸಂಘಟನೆಗಳು ಭೀಮ್ ಆರ್ಮಿ ಮತ್ತು ಪ್ಯಾಂಥರ್ ಅಂತಕ್ಕಂಥ ಸಂಘಟನೆಗಳನ್ನು ಮುಂದೆ ಮಾಡಿ ಅವ್ರು ಮಾಡೋ ದಿನನೇ ನಾವು ಮಾಡ್ತೀವಿ ಅಂತ ಹೇಳಿ ವಿನಾಕಾರಣ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅವಕಾಶ ಅದ, ಪ್ರತಿಯೊಬ್ಬರಿಗೂ ಚಳವಳಿ ಮಾಡ್ಲಿಕ್ಕೆ ಅವಕಾಶ ಅದ, ಹೋರಾಟ ಮಾಡ್ಲಿಕ್ಕೆ ಅವಕಾಶ ಅದ, ಕಾರ್ಯಕ್ರಮಗಳು ಮಾಡ್ಲಿಕ್ಕೆ ಅವಕಾಶ ಅದ. ಆದ್ರ ನಾವು ಮಾಡೋ ದಿನನೇ ನಾವು ಮಾಡ್ತೀವಿ, ನೀವು ಮಾಡೋ ದಿನನೇ ನಾವು ಮಾಡ್ತೀವಿ ಅಂತಕ್ಕಂಥ ವಿತಂಡವಾದ ಅದಲ್ಲ, ಅದನ್ನು ನಾವು ಖಂಡಿಸ್ತೀವಿ. ಇವತ್ತ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು, ದಲಿತ ಚಳವಳಿ ಹೆಸರು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು. ಶಿವರಾಮ್ ಮೊಗಾಜಿಯವರು ಮಹಾಪರಿನಿರ್ವಾಣ ಹೊಂದದಾಗ ನೀವು ಬಂದಿಲ್ಲ. ಒಬ್ಬ ದಲಿತ ಹೋರಾಟಗಾರ, ದಲಿತ ಚಳವಳಿ ಮುಖಂಡ ಮಲ್ಲೇಶಿ ಸಜ್ಜನ ತೀರ್ ಹೋದ್ರು, ಅವ್ರ ಮನೆಗೆ ನೀವು ಹೋಗಿಲ್ಲ. ಸಿ ಗುರುನಾಥ್ ಅಂತ ನಮ್ಮ ಒಬ್ಬ ಸಮಾಜದ ಮುಖಂಡರು, ಮಾಜಿ ಸಚಿವರು ತೀರ್ಕೊಂಡಾಗ ಅವ್ರ ಮನೆಗೆ ಸೌಜನ್ಯಕ್ಕೂ ನೀವು ಭೇಟಿ ಕೊಟ್ಟಿಲ್ಲ. ನೀವು ಸಮಾಜದ ಬಗ್ಗೆ ಮಾತಾಡ್ತೀರಿ. ಯಾವ ಪಕ್ಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೀನಾಯವಾಗಿ ಸೋಲಿಸ್ತು, ಯಾವ ಪಕ್ಷ ನಿರಂತರವಾಗಿ ಬಾಬಾ ಸಾಹೇಬರಿಗೆ ಅವಮಾನ ಮಾಡ್ತು, ಯಾವ ಪಕ್ಷ ಬಾಬಾ ಸಾಹೇಬರು ಸಂವಿಧಾನ ರಚನಾ ಸಮಿತಿಗೆ ಹೋಗಬಾರ್ದು ಅಂತ ತಡಿಲಿಕ್ಕೆ ಪ್ರಯತ್ನ ಮಾಡ್ತು, ಯಾವ ಪಕ್ಷ ಬಾಬಾ ಸಾಹೇಬರು ಕೇಳಿರ್ತಕ್ಕಂಥ ಪ್ರತ್ಯೇಕ ಮತದಾನ ಪದ್ಧತಿ, ದಲಿತರ ಒಟ್ಟಾರೆ ಅಭಿವೃದ್ಧಿಯ ವಿಷಯದಲ್ಲಿ ಸತತವಾಗಿ ಬಾಬಾ ಸಾಹೇಬರಿಗೆ ಹಿಂಸೆ, ಚಿತ್ರಹಿಂಸೆ ಕೊಟ್ಕೋತೆ ಬಂದರು. ತಾವು ರಮೇಶ್ ಕುಮಾರ್ ಅವ್ರ ಹೇಳಿಕೆ ನೋಡಿರ್ಬೋದು. ಸತ್ತ ಇದ್ದಾಗ ಚಿತ್ರಹಿಂಸೆ ಕೊಡೋದು, ಸತ್ತಾಗ ಹೊಗಳೋದು. ಇದರಿಂದ ಬಾಬಾ ಸಾಹೇಬರು ಒಂದ್ ವೇಳೆ ಕಾಂಗ್ರೆಸ್ದವ್ರು ಸರಿಯಾಗಿ ನಡ್ಸ್ಕೊಂಡ್ರಿ ಅಂದ್ರ ಬಾಬಾ ಸಾಹೇಬರು ಇನ್ನೊಂದು ಹತ್ತು ಹದಿನೈದು ವರ್ಷ ಬದುಕ್ತಿರು. ಇವ್ರ ಕಿರುಕುಳಕ್ಕಾಗೆ ಬಾಬಾ ಸಾಹೇಬರು ಮಹಾಪರಿನಿರ್ವಾಣ ಹೊಂದಬೇಕಾಯ್ತು ಒಂದು. ಎರಡನೇದು, ಇವರು ದಲಿತ ಬಿಜೆಪಿ ಅವರು ಸಂಘದಾಗ ಬರ್ತಾರೇನು, ಲಾಠಿ ಹಿಡಿತಾರೇನು, ಸಂಘ ಬಿಜೆಪಿ ಮುಖಂಡರ ಮಕ್ಕಳು ಬರ್ತಾರೇನು ಅಂತ ಕೇಳ್ತಾರಲ್ಲ, ಬಿಜೆಪಿ ಮುಖಂಡರ ಮಕ್ಕಳು ಸಂಘದಾಗ ಬಂದು ಶಾಖೆಗೆ ಬಂದು ಬಡಗಿ ಹಿಡಿತಾರ. ಅದು ಸ್ವಾಭಿಮಾನದ ಸಂಕೇತ, ಆತ್ಮರಕ್ಷಣೆಯ ಸಂಕೇತ. ಸಂಘ ನೂರ ಇಪ್ಪತ್ತೈದರಲ್ಲಿ ಪ್ರಾರಂಭ ಆಯ್ತು.
ಜೊತೆಗೇ ಎರಡು ವರ್ಷದ ನಂತರ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮತಾ ಸೈನಿಕ ದಳ ಅಂತ ರಚನೆ ಮಾಡಿ ಅದರಲ್ಲೂ ಕೂಡ ಲಾಠಿ ತಿರುಗಿಸೋದು ಕಲಿಸ್ತಾರ, ತಲ್ವಾರ್ ತಿರುಗಿಸೋದು ಕಲಿಸ್ತಾರ, ನಾನ್ಚಕ್ ತಿಲ್ವ ಹೆಣ್ಮಕ್ಳು ನಾನ್ಚಕ್ ತಿರುಗಿಸ್ತಾರ. ಸಮತಾ ಸೈನಿಕ ದಳದ ಪಥಸಂಚಲನ ನೀವು ನೋಡ್ರಿ ನಾಗ್ಪುರದಾಗ, ನಾಗ್ಪುರ್ ದೀಕ್ಷಾಭೂಮಿ ಕಾರ್ಯಕ್ರಮದ ಎಲ್ಲಾ ಬಂದೋಬಸ್ತ್ ಅವರೇ ಮಾಡ್ತಾರೆ ಸಮತಾ ಸೈನಿಕ ದಳದವ್ರು. ನಿಮ್ಮ ಮುಂಬೈ ದೀಕ್ಷಾಭೂಮಿಗೆ ಬರ್ರಿ, ಚೈತ್ಯ ಭೂಮಿಗೆ, ಅಲ್ಲಿ ಲಕ್ಷಾಂತರ ಜನ ಬಂದಾಗ ಇಡೀ ವ್ಯವಸ್ಥೆ ಸಮತಾ ಸೈನಿಕ ದಳದವ್ರದೇ ಇರ್ತಾವ. ಅದಕ್ಕೆ ನೀವು ವಿನಾಕಾರಣ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ಬಿಡ್ರಿ. ಈ ಕಲಬುರಗಿ ಜಿಲ್ಲೆ ಶಾಂತಿಯ ಜಿಲ್ಲೆ ಅದ, ಶಾಂತಿಯುತವಾಗಿ ಇರ್ಲಿಕ್ಕೆ ಬಿಡ್ರಿ. ಶಾಂತಿ ಕಾಪಾಡಬೇಕಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರೇ, ಜಿಲ್ಲಾ ಆಡಳಿತೆ ವಿನಾಕಾರಣ ಅಶಾಂತಿ ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ನಾವು ಖಂಡಿಸ್ತೀವಿ. ನಾವು ಸರ್ಕಾರಕ್ಕ ಮತ್ತು ಹಿರಿಯ ಮುಖಂಡರಿಗೆ, ಕಲಬುರಗಿ ಜಿಲ್ಲೆಯ ಹಿರಿಯ ಮುಖಂಡರು ಯಾರೇ ಇರ್ಬೋದು, ಅವರೆಲ್ಲರೂ ಸೇರಿ ಇದಕ್ಕೊಂದು ಅಂತ್ಯ ಕಾಣಿಸ್ಬೇಕು. ಇದು ಶಾಂತಿ ಸುವರ್ಧತೆಯಿಂದ ಜಿಲ್ಲೆ ಮುನ್ನಡಿಬೇಕು ಅಂತಕ್ಕಂಥ ಮನವಿ ಮಾಡ್ಕೋತಾ, ಇವರು ಪ್ರಿಯಾಂಕ್ ಖರ್ಗೆ ಅವರು ಎಂದೂ ನೀಲಿ ಜೆಂಡಾ ಹಿಡ್ದಿಲ್ಲ, ಎಂದೂ ದಲಿತ ಚಳವಳಿಯಲ್ಲಿ ಭಾಗವಹಿಸಿಲ್ಲ, ಯಾವುದೇ ದಲಿತರ ಮೇಲೆ ದೌರ್ಜನ್ಯಗಳಾದಾಗ ಕೊಲೆಗಳಾದಾಗ ಇವರು ಬಂದಿಲ್ಲ. ಆ ಕಾರಣಕ್ಕಾಗಿ ಇವ್ರಿಗೆ ಯಾವುದೇ ನೈತಿಕ ಹಕ್ಕು ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮುಂಚೆನೇ ಹೇಳಿವಿ, ಯಾರಿಗೂ ಏನೂ ಮಾಡಲ್ಲ ಇವರು ದಲಿತರು, ಕಲಬುರಗಿ ದಲಿತರಿಗೆ ಅಂತ ಹೇಳಿ. ಸಾಗರ್ ಸಾಬ್ರದೇ ನೋಡಿದ್ರೆ ತಾವು ಉದಾಹರಣೆ, ಪಾಪ ಅವ್ರಿಗೆ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಕೊನೆಗೆ ಅವರಿಗೆ ಮುಜುಗರ ಮಾಡ್ತಕ್ಕಂಥ ಕೆಲಸ ಇವರೇ ಮಾಡಿರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಹೇಳಿ ಆ ನನ್ನ ಮಾತನ್ನು ಮುಗಿಸ್ತೀನಿ.
ಸರ್, ಈಗ ನಟ ನಟ ಚೇತನ್ ಅವ್ರು.